ಜೈ ಗುರುದೇವ್. ನಾನು ಹೆಸ್ರು ಈಶ್ವರ ಅಂತ ಹೇಳ್ಬಿಟ್ಟು. ನಮಗೆ ಆರೋಗ್ಯ ಆರಾಮಿರಲಿಲ್ಲ. ನನಗೆ ಗೊತ್ತಿದ್ದ ಮಟ್ಟಿಗೆ ನನ್ನ ಫ್ರೆಂಡ್ ಒಬ್ಬ ಬಸವರಾಜ್ ಅಂತೇಳಿ, ಅವ್ರಿಗೆ ಸ್ವಲ್ಪ ಯಾವ್ದೋ ಕಡೆಯಿಂದ ಕೇಳಿದರೆ, ಇಲ್ಲ ಸ್ವಲ್ಪ ಅಲ್ಲಿ ಹೋಗ್ತಾರೆ ಆನಂದ ಗುರೂಜಿ ಅಂತ ಯೋಗ ಅಂತ ಇದೆ, ಅಲ್ಲಿಗೆ ಹೋಗಿ ಸೇರ್ಕೊ, ಸುಮ್ಮನೆ ಅಲ್ಲಿ ಇಲ್ಲಿ ನೋಡ್ಕೊಬೇಡ ಅಂದ್ರೆ. ಈಗ ಇರೋದು ನೋಡ್ಕೊಂಡ್ರೆ ಸಾಕು ಬಿಡು ಅನ್ಕಂತೆ. ಈಗ ಇರೋ ಆರೋಗ್ಯನೇ ಕಡಿಮೆ ಐತೆ, ಇನ್ನೂ ಟ್ಯಾಬ್ಲೆಟ್ ಅವು ಇವು ನುಂಗಿ ಇನ್ನೂ ಅವು ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ. ಫಸ್ಟ್ ಹೋಗಂದು ನಾನು ಅವ್ರು ಕೇಳಿಲ್ಲ ಏನಿಲ್ಲ, ಆಯ್ತು ಬಿಡು ಅಂತ ಕೇಳ್ಕೊಂಡು ಅವ್ರ ಹತ್ರ ಅಡ್ರೆಸ್ ಕೇಳ್ಕೊಂಡೆ ಬಂದು ಇಲ್ಲಿ ಅಟೆಂಡ್ ಆದೆ. ಈಗ ನಮ್ಮ ಅಮ್ಮಂದು ಆರೋಗ್ಯ ನೋಡಿದ್ರೆ ಅವಾಗ ಗುಳಿಗೆ ಟ್ಯಾಬ್ಲೆಟ್ಸ್ ಹಾಕ್ಯಂಡು ಹಾಕ್ಯಂಡು ಇನ್ನೂ ಜಾಸ್ತಿ ಆಗೋದು. ಹತ್ತು ದಿವ್ಸಕ್ಕೆ ಒಂದು ಸರಿ, ಹನ್ನೆರಡು ದಿವ್ಸಕ್ಕೆ ಒಂದು ಸರಿ ಹೊಟ್ಟೆಲ್ಲಿ ನೀರು ತೆಗಿಯೋದು, ಲಿವರ್ ಪ್ರಾಬ್ಲಮ್ ಆಗಿದೆ ಅವ್ರಿಗೆ. ಹೊಟ್ಟೆಲ್ಲಿ ನೀರು ತೆಗಿತಾರೆ. ಒಂದು ಸರಿ ಹಾಸ್ಪಿಟ್ಲಿಗೆ ಹೋದರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗತ್ತೆ ನನಗೆಲ್ಲ. ಅದು ನೋಡ್ಕೊಳಕ್ಕಂತಂತೆ ಸರಿ ಆಯ್ತಂತ ಅಲ್ಲಿ ಇಡ್ಲಾರ್ದ ನೋಡೋಕ್ಕಂತ ಈಗ ಟ್ಯಾಬ್ಲೆಟ್ಸ್ ನುಂಗಿ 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 ಜಾಸ್ತಿ ಇನ್ನೂ ಪ್ರಾಬ್ಲಮ್ ಆಗುತ್ತೆ. ಈ ವಯಸ್ಸಲ್ಲಿ ಆಗೋದಿಲ್ಲ ಅವ್ರಿಗೆ, ಇರೋದು ಸೆವೆಂಟಿ ಇಯರ್ಸ್ ಇರ್ತಾವೆಲ್ಲ ಏಜ್ಗಳು. ಈಗ ಟ್ಯಾಬ್ಲೆಟ್ಸ್ಗಳು ಸಿರಪ್ಗಳು ಅವು ಇವು ಓಡಾಡೋಕ್ಕಾಗೋದಿಲ್ಲ ಅಂತ ಇನ್ನೂ ಜಾಸ್ತಿ ಪ್ರಾಬ್ಲಮ್ ಆಕತ್ತೆ ಅಂತೇಳಿ ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು. ಇಲ್ಲಿ ಬಂದು ಅಟೆಂಡ್ ಆದ್ವಿ. ಈಗ ನನಗೆ ಗೊತ್ತಿಲ್ಲದ ವಿಚಾರ ಅಂದರೆ ಅವರಿಗೆ ಯೋಗ ಮಾಡೋಕೆ ಅವ್ರಿಗೆ ಸದ್ಯ ಆಗೋದಿಲ್ಲ. ಹಾಗಾಗಿ ನಾರ್ಗೂನು ಸೇರ್ಕೋಬೇಕಂತ ನಾರ್ಗೂ ಸೇರ್ಕೊಂಡೆ. ಅದು ಏನಂತ ಗೊತ್ತಿಲ್ಲ, ನನಗೆ ಫುಲ್ಲು ಅರ್ಧ ಹೆಡ್ಡೇಕ್ ಇತ್ತು, ಹಾಫ್ ಹೆಡ್ಡೇಕ್ ನನಗೆ. ಬಾಡಿಯೆಲ್ಲ ಮೈ ನೋವು ಜಾಸ್ತಿ ಇರೋದು, ಟೆನ್ಷನ್ ಜಾಸ್ತಿ ಇರೋದು, ಥರ ಏನೋ ಕುತೂಹಲ, ಬರೀ ಎಲ್ಲಿ ಇರಿದ್ರೆ ಸಮಾಧಾನ ಆಗ್ತಾರೆ ಆ ಥರ ಆಗೋದು. ನಾನು ನನ್ನ ನಮ್ಮ ಅಮ್ಮಗೋಸ್ಕರ ನಾನು ಬಂದು ಸೇರ್ಕೊಂಡೆ. ನನಗೆ ಗೊತ್ತಿಲ್ದಂಗೆ ನನಗೆ ಇರೋ ಕಾಯಿಲೆಗಳೆಲ್ಲ ಹೋಗ್ತಾಯಿದ್ದಾವೆ. ಹೆಂಗಾಗ್ತದೋ ಗೊತ್ತಿಲ್ಲ, ಅದೇನು ಕಾರಣ ಅಂತಂದರೆ ನನಗೆ ಗೊತ್ತಾಗ್ತಿಲ್ಲ. ಹಂಗಾಗ್ತದೆ. ನಾವು ಒಂದೊಂದೇ ಇದ್ರು ಒಂದು ದಿವಸ ನೈಟ್ ಊಟ ಮಾಡೋದು ಟೆನ್ಷನ್, ರಾತ್ರಿ ಊಟ ಮಾಡೋದು ಮಲ್ಕೊಂಡ್ರೆ ಬೆಳಿಗ್ಗೆ ಹಾಫ್ ಹೆಡ್ಡೇಕಿಂದ ಮಧ್ಯಾಹ್ನ ಆಗೋದು. ಯಾರು ಮಾತಾಡ್ಸಂಗಿಲ್ಲ, ನನ್ನ ಮಗನ ಮಾತಾಡ್ಸಂಗಿಲ್ಲ, ಎರಡು ವರ್ಷ ಮಗ, ನನ್ನ ನನ್ನ ಮಗನನ್ನು ಮಾತಾಡ್ಸಂಗಿರಲ್ಲ, ಆ ಥರ ಇದು ಸಿಟ್ಟಿರೋದು. ಏ ಮಾತಾಡ್ಸ್ಬೇಡ ಹೋಗಿ ಅಟ್ಲ ಅಷ್ಟು ಸಿಟ್ಟಿರೋದು. ಕೆಲಸ ಬಗ್ಗೆ, ಒತ್ತಡ ಬಗ್ಗೆ, ಮನೆಯವ್ರದ್ದು ಟೆನ್ಷನ್ನು ಹೇಳೋಂಗಿಲ್ಲ. ಈಗ ಸರಳ ಸರಳವಾಗಿ ನಾನು ಹೆಂಗೆ ಕೆಲಸ ಮಾಡ್ಕೊಂಡು ಹೆಂಗೆ ದುಡಿತೀನಿ ಗೊತ್ತಿಲ್ಲ, ನನ್ನ ಜೇಬಲ್ಲಿ ದುಡ್ಡು ಇರ್ತವೆ. ಅವಾಗ ಎಷ್ಟು ದುಡ್ಡಿದ್ರೂ ನನ್ನ ಹತ್ರ ದುಡ್ಡು ಇರ್ತಿರಲಿಲ್ಲ. ಯಾಕಂದರೆ ಟ್ಯಾಬ್ಲೆಟ್ಸ್ಗಳಿಗೆ, ಅಯ್ಯೋ ರೇಷನ್ಗಳಿಗೆ, ಮಕ್ಕಳಿಗೆ ಅದು ಇದು ಖರ್ಚು ಖರ್ಚು ಬರೀ ಖರ್ಚುಗಳು, ಟೆನ್ಷನ್ಗಳು ಹೆಚ್ಚಾಗಿ ಈಗ ಯಾವ ಕಾರಣದಿಂದ ಇಲ್ಲಿ ಬಂದೇನೋ ಗೊತ್ತಿಲ್ಲ. ಈಗೆಲ್ಲ ಆರೋಗ್ಯವಾಗಿ ಚೆನ್ನಾಗಿದ್ದು, ಮನಸ್ಸು ನೆಮ್ಮದಿಯಾಗಿದ್ದು ಥರ ಎಲ್ಲ ಗೊತ್ತಿಲ್ದಂಗೆ ಆಗ್ತಾಯಿದೆ ನನಗೆ. ಇದೆಲ್ಲಕ್ಕೆ ಕಾರಣ ನನ್ನ ಫ್ರೆಂಡು ಇದನ್ನ ಚನ್ನಬಸವ ಅಂತೇಳಿ ಅವ್ರು ಹೇಳಿದ್ದಕ್ಕೆ ನಾನು ಇಲ್ಲಿ ಬಂದೀನಿ. ಅವ್ರ ಕಡೆಯಿಂದ, ನಮ್ಮ ಗುರೂಜಿಗಳಿಂದ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ.